ಇನ್ನು ಪುಟ್ಟಗೌರಿ ಮದುವೆ ಸೀರಿಯಲ್ನಲ್ಲಿ ಪ್ರಮುಖವಾದ ನಾಯಕಿಯಾಗಿ ಗುರುತಿಸಿಕೊಂಡು ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಋತು ಅವರು ಇನ್ನು ನೆನಪು ಮಾತ್ರ. ಹಾಗಾದ್ರೆ ಏನಾಗಿದೆ ಇವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಕನ್ನಡ ಸೀರಿಯಲ್ನಲ್ಲಿ ಪ್ರಮುಖವಾಗಿ ಹಾಗೂ ನೋಡೋಕೆ ಕೂಡ ತುಂಬ ಅದ್ಭುತವಾಗಿ ಸುಂದರಿಯಾಗಿದ್ದಂಥವ್ರು ಅಂದರೆ ಋತು ಅವರು. ನೋಡೋಕ್ಕೆ ಕೂಡ ನ್ಯಾಚುರಲ್ ಬ್ಯೂಟಿ ಅಂತಲೇ ಅವ್ರನ್ನ ಹೇಳಲಾಗ್ತಿತ್ತು. ಇನ್ನು ಆಗಿನ ಕಾಲದಲ್ಲಿ ಟ್ರೆಂಡಲ್ಲಿ ಸಿರಿಯಲಲ್ಲಿ ಇರ್ಬೋದು, ಬಾಬಾ ಪಾಂಡು, ಮಾಂಗಲ್ಯ, ಕನ್ಯಾದಾನ, ತಂಗಾಳಿ, ನಾಲ್ಕು ತಂತಿ, ಮಾಂಗಲ್ಯ ಮಾಂಗಲ್ಯ, ಇತ್ತೀಚೆಗೆ ಬಂದಂಥ ಪುಟ್ಟಗೌರಿ ಮದುವೆ, ಹತ್ತು ವರ್ಷಗಳಿಂದ ಬಂದಂಥ ಪುಟ್ಟಗೌರಿ ಮದುವೆ ಕೊನೆಯ ಸೀರಿಯಲ್ ಕೂಡ ಆಯಿತು. ಸದ್ಯ ಈಗ ಪತಿ ಮತ್ತು ಮಕ್ಕಳ ಜೊತೆ ಈಗ ನೆಮ್ಮದಿಯ ಜೀವನ ಸಾಗಿಸ್ತಿದ್ದಾರೆ. ಅಷ್ಟೇ ಅಲ್ಲ, ಪತಿ ಕೂಡ ದೊಡ್ಡ ಉದ್ಯಮಿ ಕೂಡ ಆಗಿದ್ದಾರೆ. ಇನ್ನು ಇವರು ಕೂಡ ಈಗ ಸ್ವಂತ ಉದ್ಯಮವನ್ನು ಕೂಡ ಈಗ ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ ಬೆಂಗಳೂರಲ್ಲಿ. ಅದನ್ನೇ ನೋಡ್ಕೊಳ್ತಿದ್ದಾರೆ. ಇನ್ನು ಅವಕಾಶಗಳ ಕೊರತೆ ಉಂಟಾಯಿತು. ಮತ್ತು ಸಾಕು ಸಿನಿಮಾ ರಂಗ, ಮದುವೆ ಆದ ನಂತರ ಮಕ್ಕಳನ್ನ ನೋಡ್ಕೊಳ್ಳೋದೇ ಸಾ ಜೀವನ ಸಾಕಾಗುತ್ತೆ. ಇನ್ನು ಇದರಲ್ಲಿ ಸಿನಿಮಾ ಸೀರಿಯಲ್ ರಂಗ ಇಷ್ಟು ದಿನ ದುಡಿದು ಸಾಕು ಎಂಬುದು ಋತು ಅವರು ಕೂಡ ತೀರ್ಮಾನ ಮಾಡಿ ಸದ್ಯ ಸ್ವಂತ ಉದ್ಯಮವನ್ನು ಮಾಡಿಕೊಂಡಿದ್ದಾರೆ. ಆದರೆ ಇವರನ್ನು ನೋಡಿದ್ರಂತ ಯಾವ ನಟ ಜನನೂ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಅದ್ಭುತವಾದ ಅಭಿನಯ ಇವರು ಮಾಡ್ತಿದ್ರು. ಏನೇ ಇರಲಿ, ಹೀಗಾಗಿ ಇವರು ಸಿನಿಮಾಗೆ ದೂರವಾಗಿ ಹತ್ತು ವರ್ಷಗಳು ನೆನಪಾಗಿ.